Nm ನ್ಯೂಸ್ಗೆ ನಮಸ್ಕಾರ. ಈ ನ್ಯೂಸು ಏನೈತಂದ್ರೆ, ಇದು ನಮ್ಮ ಉತ್ತರ ಕರ್ನಾಟಕ ಇವರಿಗೆ ಅಂದ್ರೆ ಹಳ್ಳಿ ಪವರು ವರ್ಸಸ್ ಬಿಗ್ ಬಾಸ್, ಇವು ಎರಡರೊಳಗೆ ಈ ಸದ್ಯ ಇಂಟ್ರೆಸ್ಟ್ ಇರುವುದಂದ್ರೆ ನಮ್ಮ ಜನರಿಗೆ ಹಳ್ಳಿ ಪವರ್ ಮ್ಯಾಗ ಐತೆ ಅಂತೇಳಿ ನನಗೆ ಅನ್ಸಾತೈತಿ. ಯಾಕಂದ್ರೆ ಇದು ನಡೆಯೋದು ಉತ್ತರ ಕರ್ನಾಟಕದೊಳಗೆ ನಡೆಯತೈತಿ. ಹಾಗಾಗಿ ನನಗೆ ಅನಿಸಿದ ಮೆಟ್ಟಿಗೆ ನ್ಯೂಸ್ ಒಳಗೆ ಹೇಳುವುದೇನಂದ್ರೆ, ಹಳ್ಳಿ ಪವರಿಗೆ ಭಾಳ ವ್ಯಾಲ್ಯೂ ಕೊಡತೈತಿ ನಮ್ಮ ಉತ್ತರ ಕರ್ನಾಟಕ ಜನ. ಯಾಕಂದ್ರೆ ಹಳ್ಳಿ ಪವರ್ ಅಂದ್ರೆ ಹಳ್ಳಿ ಒಳಗಿಂದೆಲ್ಲ ತೋರ್ಸತ್ತಾರ ಅವ್ರು, ಹಳ್ಳಿ ಪವರ್ದವ್ರು. ಅದಕ್ಕೋಸ್ಕರ ಅದ್ರೊಳಗೂ ರಗಡ್ ರಶ್ಮಿ ಅವ್ರು ಇವ್ರು ಅಂತದಾರಲ್ಲ, ಅವ್ರಿಗೆ ಫುಲ್ ಮಿಲ್ಕಿ ಬ್ಯೂಟಿ ಸೋನಿಯಾ ಅವ್ರು ಇವರು ಭಾಳ ಇಷ್ಟ ಆಗ್ಯಾರ ರೀ ಜನರಿಗೆ. ಹಂಗೆ ಈ ಸದ್ಯ ಬಿಗ್ ಬಾಸ್ ಒಳಗೆ ಹೆಂಗೆ ಅದಾರಲ್ಲ ನಮ್ಮ ಗಿಲ್ಲಿ ಗಿಲ್ಲಿ, ಹಂಗೆ ಅವರು ಇಷ್ಟ ಆಗ್ಯಾರ ಇಲ್ಲ ಅನ್ನೋದಿಲ್ಲ. ಆದ್ರೆ ಇವು ಎರಡರೊಳಗೆ ಜಾಸ್ತಿ ಓಟ್ ಎದಕ್ಕೆ ಅಂತೇಳಿ ನನಗೆ ಅನ್ಸಾತೈತಿ. ಅದ ನಿಮ್ಮ ಅನಿಸಿಕೆ ಯಾವ್ದು? ಹಳ್ಳಿ ಪವರ್ ವರ್ಸಸ್ ಬಿಗ್ ಬಾಸ್, ಇವು ಎರಡರೊಳಗೆ ಯಾವ್ದು ನಿಮಗೆ ಇಷ್ಟ ಆಗಿದ್ದು ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಳ್ಳಿ ಪವರ್ ಹೆಚ್ಚಿಗೆ ಪವರ್ ಚಲೋ ಐತೋ ಏನು ಬಿಗ್ ಬಾಸ್ ಚಲೋ ಐತೋ? ಇನ್ನು ಹಳ್ಳಿ ಪವರ್ ಚಲೋ ಏನ್ರಿ? ನೀವು ಹಳ್ಳಿ ಸೊಗಡನ್ನ ತೋರಿಸ್ಕೊಡತೈತೆ ಅದು. ಬಿಗ್ ಬಾಸ್ ಜಗಳ ಆಡ್ನಿ ಏನು ಆಡ್ನಿ, ಮಾಳು ನಿಪನಾಳ್ ಅವ್ರು ಒಂದು ಡೈಲಾಗ್ ಹೊಡೆದಾರಲ್ಲ, ಇವ್ರು ಎತ್ರ ಸಂಬಂಧ ಜಗಳ ಆಡ್ತಾರೆ ಅವ್ರಿಗೆ ಗೊತ್ತಿಲ್ಲ ಅಂತೇಳಿ. ಬಿಗ್ ಬಾಸು ಹಂಗಾಗೈತಿ. ಹಳ್ಳಿ ಪವರ್ ಮಾತ್ರ ಒನ್ ನಂಬರ್ ಐತಿ. ಹಳ್ಳಿ ಸೊಗಡನ್ನ ಹೇಳ್ಕೊಡತೈತಿ. ಈ ಸತಿ ಬಿಗ್ ಬಾಸ್ ಏನು ಹೇಳ್ತೈತಿ, ಜಗಳಾಡ್ರಿ ಬಡ್ದಾಡ್ರಿ ಅಂತ ಹೇಳ್ಕೊಡೋ ಹಂಗೆ ಮಾಡತ್ತಾರ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಜನತೆ ಎದನ್ನು ಆಯ್ಕೆ ಮಾಡಿದಾರೆ ಗೊತ್ತಿಲ್ಲ. ಆದಷ್ಟು ಹಳ್ಳಿ ಪವರ್ ಆಯ್ಕೆ ಮಾಡಿದಾರೆ ಅಂತ ನನ್ನ ಅನಿಸಿಕೆ ಐತಿ. ನಿಮ್ಮ ಅನಿಸಿಕೆ ಏನೈತಿ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು.